ರೇಖಾ, ಏನ್ ಮಾಡಾತಿ? ಏನವ್ವ ಮಾಡ್ಲಿ, ಸುಮ್ ಕೂತಿದ್ದೀನಿ. ಇನ್ನೇನ್ ಮಾಡ್ ಮಾಡ್ ಬೇಸಾಕದೆ ತಾನೇ ನಂದು ಕೆಲಸ. ಯಾಕಪ್ಪಿ, ಮಾಮ ಏನನ ಅನ್ನೇನಪ್ಪಿ? ಮಾಮ ಏನಂತಾನವ, ಮಾಡ್ ಮಾಡ್ ಹೇಳಿದ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ತಾನೆ. ಮತ್ತೇನಾಯ್ತಪ್ಪಿ? ಆಂಟಿಗೆ ನಮ್ಮ ಕಷ್ಟ ಅರ್ಥ ಆಗೋದು ಬೇಡನವ? ನಮಗೂ ಮಕ್ಳಿದ್ದಾರೆ, ಏನು ಹೆಂಗ್ ಸಾಕ್ತಾರೆ ಏನು ಅಂತ. ಅವ್ರ ಮಕ್ಳನ್ನು ತಂದಿಲ್ಲೇ ಬಿಡ್ತಾರಲ್ಲವ, ನಾನು ಹೆಂಗವ ಮಾಡಿಕೋದು? ನನಗೂ ಹುಷಾರಿಲ್ಲ ಅದು ಅಂತ ಏನು ಗೊತ್ತಾಗಲ್ವೇನವ ಇವ್ರಿಗೆ? ಮಾಮಗಂತೂ ಹೇಳಕ್ಕಾಗಲ್ಲ, ಇವ್ರಿಗಾದ್ರೂ ಗೊತ್ತಾಗಲ್ವೇನವ? ಹೆಂಗವ ಹೇಳೋದು ಇವ್ರಿಗೆ? ಹ್ಞೂ ಕಣಪ್ಪಿ, ಅವ್ರಿಗೆ ಏನು ಹೇಳಕ್ಕಾಗಲ್ಲ, ಏನಿಲ್ಲ, ಅರ್ಥನೂ ಮಾಡ್ಕೊಳಲ್ಲ. ನಮ್ಮ ಮಾಮ ನೋಡಿದ್ರೆ ಹಿಂಗಲ್ಲ, ಅವ್ರ ಮಕ್ಳನ್ನ ಅವ್ರಿಗೆ ಸಾಕೋದು ಹೆಚ್ಚು, ಇನ್ನು ಕೈಲಾಗ್ದಾರು ಹೆಂಗ್ ಮಾಡ್ಕೋತಾರೆ ಏನು ಅಂತ ಅರ್ಥ ಮಾಡ್ಕೊಳಲ್ಲ. ಏನೋ ಮಾಡಿಕಾರ ಅವ್ರೆ ಅಂತ ತಂದು ತಂದು ಬಿಟ್ಟು ಹೋಗ್ತಾರಲ್ಲಪ್ಪಿ. ಅವ್ರ ಮಕ್ಳನ್ನ ಅವ್ರು ಸಾಕಣಕ್ಕಾಗಲ್ವಾ? ಇರ ಮೂರು ಜನ ಆಂಟಿದರಾಗೆ ಎಲ್ಲಾರು ಒಬ್ರೊಬ್ರ ಮಕ್ಳು ಇಲ್ಲೇ ತಂದ್ಬಿಟ್ರೆ ನಾನು ಹೆಂಗವ ಮಾಡಿಕೋದು? ಅವ್ರು ಸುಮಿ ಇಷ್ಟು ದಿನ ನೋಡಿದ್ರೆ ಸುಮಿ ಆಯ್ತು, ಈಗ ನೋಡಿದ್ರೆ ಇವ್ರನ್ನ ತಂದ್ಬಿಟ್ಟಿದ್ದಾರೆ. ನನ್ನನ್ನು ಸಾಕಿರೋದೇ ನನಗೆ ಕಷ್ಟ ಆಗೈತೆ. ನನಗೆ ಬೇರೆ ಹುಷಾರಿರಲ್ಲ, ನನ್ನ ಮಕ್ಕಳನ್ನ ಸಾಕೋದು ಬೇಡನವ? ನನಗೆ ಶಕ್ತಿ ಬೇಡವೇನವ? ಇವ್ರು ಅರ್ಥ ಮಾಡ್ಕೊಳೋದು ಬೇಡವೇನವ? ಹೆಂಗವ ಇವ್ರನ್ನ ನಾನು ಸಂಭಾಳಿಸೋದು? ತಾತಗೂ ಅರ್ಥ ಆಗಲ್ವಲೇನವ? ಹೇಳೋದಲ್ವೇನವ ಇವ್ರಿಗೆಲ್ಲ? ತಾತ ಆಗಲ್ ಕಂಡ್ರೆ ಅವಳ ಕೈಲೇ ಅಂತ. ಹೋಗಿ ಬಿಡು, ಏನು ಹೇಳಕ್ಕಾಗಲ್ಲ. ಅವ್ರಿಗೂ ಒಂದೊಂದು ಕೆಲಸ ಹೇಳು, ನೀನು ಒಬ್ಬಳೇ ಎಲ್ಲ ತಲೆ ಮೇಲೆ ಎಳ್ಕೋಬೇಡ. ಅವ್ರಿಗೂ ಒಂದೊಂದು ಕೆಲಸ ಹೇಳಿ ಮಾಡಿಸು, ಸಮಾಧಾನದಾಗ ಹೇಳು. ಏನು ಮಾಡೋಕ್ಕಾಗುತ್ತೆ? ಮಾತಾಡೋಕ್ಕಾಗಲ್ಲ, ಏನಿಲ್ಲ. ನಾನು ಸಪೋರ್ಟ್ ಮಾಡ್ತೀನಿ, ತಾತಂಗೂ ಹೇಳ್ತೀನಿ. ಇದಂತ ಸಮಾಧಾನದಾಗ ಅವ್ರಿಗೂ ಒಂದೊಂದು ಕೆಲಸ ಹೇಳ್ತೀನಿ, ಮಾಡಿಸಿ. ನೀನು ರೆಸ್ಟ್ ಆಗಿರು ಒಂಚೂರು, ಹುಷಾರಿಲ್ಲ ನಿನಗೂ, ಆಮೇಲೆ ಸುಧಾರಿಸ್ಕೊ. ಇವ್ರನ್ನೆಲ್ಲ ಸಾಕಿದ್ರು ಏನು ಸಾಕಿದ್ರು ಅಂತಾರೆ, ನೋಡಿದ್ರು ಅಂತಾರೇನವ? ಇಲ್ಲ, ಬೇತೂರು ಮಾತಾಡ್ಕೊಂಡ್ ಬರ್ತಾರೆ ಊರು ತುಂಬ, ನೋಡಿದ್ರಾ ಮಾಡಿದ್ರಾ ಅಂತ. ನನ್ನ ಮಕ್ಳು ಸಾಕಿದ್ರು ಬಿಟ್ರು ಅಂತ ಏನನ್ನ ಹೇಳ್ತಾರ? ಏನು ಹೇಳಲ್ಲ. ಊರು ತುಂಬ ಬೇತೂರು ಮಾತಾಡ್ಕೊ ಬರ್ತಾರೆ ಕಣವ. ಇವ್ರಿಗೇನು ಸಾಕಿದ್ರೆ ಕರುಣೆ ಐತೇನವ? ಚೆನ್ನಾಗಿರಕ್ಕೂ ಬಿಡಲ್ವಲ್ಲವ. ನಮ್ಮ ಮಕ್ಳು ಸಾಕೋದ್ ಬೇಡೇನವ ನನಗೆ? ಶಕ್ತಿ ಬೇಡವೇನವ ನನಗೆ? ಹೋದ್ಲಾ ಅಲ್ಲೇ ಕಾಲೇಜ್ಗೆ? ಬಾಕ್ಸ್ ಕಟ್ಕೊಂಡು ಹೋಗ್ತಾಳ ಏನಿಲ್ವಾ? ಮಾತಾಡ್ತಾಳೆ ಹೆಂಗೆ ಅಪ್ಪಿ ಅವಳು? ಏನ್ ಮಾತಾಡ್ತಾವೋ ಏನೋ ಬಿಡವ, ಎಲ್ಲ ಅವ್ರವ್ರ ಬುದ್ಧಿವಂತ ಆದ್ರು, ನಮ್ಮನ್ನ ಎಣ್ಗಾಯಿ ನೀರ್ಗಾಯಿ ಮಾಡಾಕ್ಬಿಟ್ರು. ಏನ್ ಮಾಡಿದ್ರವ ಅಡ್ಗೆ ನೀವು? ಊಟ ಮಾಡಿದ್ರಾಲೆ? ಅವರೆಲ್ಲ ಹೋಗಿದ್ದಾರೆ? ಮನೆಗೆ ಇದ್ದಾರಾ ಇಲ್ಲ ಹೋಗಿದಾರಾ? ಅವ್ಗೆನ್ಕಿ ಅಪ್ಪಿ, ಮಾಡ್ಕೊಂಡ್ವು ತಿಂದ್ವು ಹೊರಟ್ವು, ಹಿಂಗೆ ಮನ್ಕೊಂಡಿರ್ತವೆ. ಈಗೇನು ಎತ್ತ ಕೆಳಗೆ ಏನಾಯ್ತು ಏನು ಅಂತ ಏನು ನೋಡಲ್ಲ. ಅವು ಪಾಡಿಗೆ ಫೋನ್ ಹಿಡ್ಕೊಂಡು ಕೂತಿರ್ತವೆ. ನಾನು ಹೋಗಿ ಮಾಡಾಕ್ಬೇಕು ಅವಕ್ಕೆ. ನಾನು ನೋಡಿದ್ರೆ ಹಿಂಗೆ, ನೀನು ನೋಡಿದ್ರೆ ಹಂಗೆ ಕಣವ. ನಾವು ಏನು ಮಾಡೋಣವ? ನಮ್ಮ ಇಬ್ಬರಣೆ ಬರೋದು ಚೆನ್ನಾಗಿಲ್ಲ ಕಣವ. ಬರೇ ಕಂಡರ್ ಮಕ್ಕಳು ಸಾಕೊಂಡಿರೋದೇ ಆಗೋಯ್ತು ಕಣವ ನಮ್ದು. ಇಷ್ಟಿದ್ರು ಅನ್ಭವಿಸೋಕ್ಕಾಗಲ್ಲ ಕಣವ. ಅಲ್ಲಿ ನಾವು ಕಮ್ಮಿ ಆತಿನವ? ಏನಾನ ಕೇಳಿದ್ರ ಅವರು ನೋವು ಹೆಂಗೈತೆ ಏನು ಅಂತ? ಇವಕ್ಕೇನ್ಗೆ ಅಪ್ಪಿ, ಅವ್ರೆಲ್ಲಿ ಕೇಳ್ತಾರೆ? ಇವಕ್ಕೆಲ್ಲ ಮಾಡಿ ಸಂಪಾದಿಸಿಟ್ಟಿದ್ದೀನಲ್ಲ, ಮಾಡ್ಕೊಂಡು ಉಣ್ಣಕ್ಕೆ ಕಷ್ಟ ಕಣಪ್ಪಿ. ಒಂದು ಹೂವು ಜೋಡಿಸ್ಕೊಳಲ್ಲ, ಒಂದು ಗ್ಯಾಸ್ ಜೋಡಿಸ್ಕೊಳಲ್ಲ, ಒಂದು ತರಕಾರಿ ತರಲ್ಲ, ಏನಿಲ್ಲ. ಎಲ್ಲ ತಂದು ಮುಂದಕ್ಕೆ ಕೊಡ್ತೀನಲ್ಲ, ಮಾಡ್ಕೊಂಡು ಊಟ ಮಾಡೋಕ್ಕೆ ಕಷ್ಟ. ಇಲ್ದಾರೆ ಹೆಂಗ ಇದಾರೆ ಕಣಪ್ಪಿ? ಎಲ್ಲ ಜೋಡಿಸ್ಕೊಟ್ಟು ಜೋಡಿಸ್ಕೊಟ್ಟು ಇವ್ಗಳ ಕೈಲಿ ಅನಿಸ್ಕೋಬೇಕು. ಇವು ಕೊಟ್ಟು ಅನಿಸ್ಕೊಳಕಂದ್ರೆ ಇವ್ ಗಂಡಂದಿರ ಕೈಲೆಲ್ಲ ಅನಿಸ್ಕೋಬೇಕು ನಾನು. ಆ ಕಡೆ ನೋಡಪ್ಪಿ, ರಂಗಮ್ಮಂಗೆ ತವ್ರ ಮನೆ ಕಡೆಗೆ ಅಷ್ಟೊಂದೆಲ್ಲ ಇದ್ರು ಇಲ್ಲಿ ಬಂದು ಎಷ್ಟು ಹೊಟ್ಟೆ ಹಿಟ್ಟಿನ ಕಷ್ಟಪಡ್ತವೆ. ಇವಕ್ಕೇನ್ ಗಪ್ಪಿ ಆಗಿರೋದು? ಮಾಡ್ಕೊಂಡು ತಿನ್ನಕ್ಕೆ ಕಷ್ಟ ಅಲ್ಲಪ್ಪಿ. ಎಲ್ಲ ಇದ್ರು ನಾನು ಮಾಡ್ಲಾ ನೀನು ಮಾಡ್ಲಾ ಅಂತ ಬರೀ ಆಟ ಸಾಧಿಸ್ತವೆ. ಏನು ಮಾಡೋಣವ? ಇಲ್ದರ್ಗೆ ಹಂಗೆ, ಇದ್ದರ್ಗೆ ಹಿಂಗೆ ದಿಮಾಕು. ಏನು ಮಾಡಿದ್ರವ ನಾಷ್ಟಕ್ಕೆ? ಬಾ ನಾಷ್ಟ ಮಾಡು, ಚಪಾತಿ ಮಾಡಿದ್ದೀನಿ. ಏ, ಇಲ್ಲ ಕಣ್ಗೆ ಅಪ್ಪಿ, ನಮ್ಮನೆಗೂ ಪೂರಿ ಮಾಡಿದ್ರು, ತಿಂದೆ. ಅದು ಯಾಕೋ ಇಡಿಸ್ಲಿಲ್ಲ, ಬಂದೆ. ನೋಡ್, ಒಂದೆರಡು ಚಪಾತಿ ಕೊಡು, ಆಯ್ತು ತಿಂತೀನಿ. ತಡೆಯವ, ತತ್ತೀನಿ, ಕುತ್ಕೋ, ಕೈ ತಗೊಂಡು ಬಾ.